7 ವಯಸ್ಸಿನಲ್ಲಿ ದೇವರು ದಾವೀದನ್ನ ಅರಸ ಅಭಿಷೇಕ ಮಾಡ್ತಾ ಇದ್ದಾನೆ. ಯಾರ ಕೈಯಲ್ಲಿ? ಸಮುವೇಲನ ಕೈಯಲ್ಲಿ ಅಭಿಷೇಕ ಮಾಡ್ತಾ ಇದ್ದಾನೆ. ಓದಿಕೊಳ್ಳುವ. ನಾನು ಆರಿಸಿಕೊಂಡಿದ್ದವನು ಇವನೇ ಎಂದು ಆಜ್ಞಾಪಿಸಲು
ಸಮುವೇಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು,
ಸಮುವೇಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು
ಅವನನ್ನು ಅವನ ಸಹೋದರರ ಮಧ್ಯದಲ್ಲೇ ಅಭಿಷೇಕಿಸಿದನು.
ಅವನ ಸಹೋದರರ ಮಧ್ಯದಲ್ಲಿ ಅಭಿಷೇಕಿಸಿದನು.
ಕೂಡಲೇ ಯೆಹೋವನ ಆತ್ಮವು
ಕೂಡಲೇ ಯೆಹೋವನ ಆತ್ಮವು
ದಾವೀದನ ಮೇಲೆ ಬಂದು ನೆಲೆಗೊಂಡಿತು.
ಹೆಚ್ಚು ಹೇಳ್ತಾ ಇದೆ. ಹಲ್ಲೆಲೂಯಾ. ಸ್ವಲ್ಪ ಗಮನಿಸಬೇಕಿಲ್ಲಿ, ಎಲ್ಲ ಸ್ವಲ್ಪ ಗಮನಿಸಬೇಕು. ವಾಕ್ಯದ ಆಳಕ್ಕೆ ಇವತ್ತು ದಿವಸದಿಂದ ಹೋಗ್ತಾ ಇದ್ದೀವಿ, ಗಮನಿಸಿಕೊಳ್ಳಿ. ದಾವೀದನ ಮೇಲೆ ಅಭಿಷೇಕವಿತ್ತು, ಯೆಹೋವನ ಆತ್ಮವಿದ್ದನು. ಕರೆಕ್ಟಾ? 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 ಹಾಗಾದ್ರೆ ಅಭಿಷೇಕ ಬೇರೆ, ಆತ್ಮನು ಬೇರೆ. ಕರೆಕ್ಟಾ? ಅವನ ಮೇಲೆ ಅಭಿಷೇಕವಿತ್ತು, ಆತ್ಮನು ಇದ್ದನು. ನಿನ್ನ ಮೇಲೆ ಅಭಿಷೇಕ ಶಾಶ್ವತ, ಮರಿಬೇಡ. ನಿನ್ನ ಮೇಲೆ ಇರುವಂತ ಅಭಿಷೇಕ ಶಾಶ್ವತ, ನಿನ್ನಲ್ಲಿ ಇರುವಂತ ಆತ್ಮ ಶಾಶ್ವತ ಅಲ್ಲ. ಯಾವುದೇ ಒಂದು ಅಭಿಷೇಕ, ಯಾವುದೇ ಒಂದು ವರ, ಯಾವುದೇ ಒಂದು ಕೃಪೆ, ಯಾವುದೇ ಒಂದು ಸೇವೆ ನಮಗೆ ಕೊಡಲ್ಪಡುವಾಗ ಅದು ನಮ್ಮ ಮೇಲೆ ಇರ್ತದೆ. ನಾವು ಸಾಯುವಾಗ ನಮ್ಮ ಸಂಗಡ ಇರ್ತದೆ, ಸತ್ತ ಮೇಲೆಯೂ ನಮ್ಮ ಎಲುಬುಗಳ ಒಳಗೇನೆ ಇರ್ತದೆ. ಆಮೇಲೆ ಆದರೆ ದೇವರ ಆತ್ಮನು ಮಾತ್ರ ಯಾವಾಗಲೂ ನಮ್ಮ ಸಂಗಡ ಇರುತ್ತಾನೆ ಅನ್ನುವುದಕ್ಕೆ ಗ್ಯಾರಂಟಿ ಇಲ್ಲ. ಅದು ನೀನು ನಡೆದುಕೊಳ್ಳುವಂಥ ವಿಧಾನದ ಮೇಲೆ ಇದೆ. ದೇವರ ಆತ್ಮನು ನಿನ್ನ ಸಂಗಡ ಇಲ್ಲದೆ ಹೋದರೆ ನಿನ್ನ ಅಭಿಷೇಕ ನಿನ್ನ ಮೇಲೇನೆ ಇರುತ್ತೆ, ಕೆಲಸ ಮಾಡಲ್ಲ, ಅದು ಯೂಸ್ ಆಗಲ್ಲ. Listen, anointing is balanced upon the Holy Spirit. ಅಭಿಷೇಕ, ವರಗಳು ಎಲ್ಲವೂ ಪವಿತ್ರಾತ್ಮನ ಆಳುವಿಕೆಯಿಂದಲೇ ಕೆಲಸ ಮಾಡುವಂಥದ್ದಾಗಿರುತ್ತದೆ. ಚೆನ್ನಾಗಿ ಗಮನಿಸಿ. ಇದೇ ಅಭಿಷೇಕ ಸೌಲನ ಮೇಲೆ ಇತ್ತು. ಸಾಯವರೆಗೆ ಅಭಿಷೇಕ ಅವನು ಬಿಟ್ಟು ಹೋಗಲಿಲ್ಲ. ಅದಕ್ಕೆ ಅವನ ಮೇಲೆ ಕೈ ಹಾಕಲಿಕ್ಕೆ ದಾವೀದನು ನಡುಗಿದನು. Because is anointing was there upon the Saul. ಅವನು ಸಾಯುವ ತನಕ ಅಲ್ಲ, ಅವನು ಸತ್ತ ಮೇಲೆಯೂ ಅವನು ಅನಾಯಿಂಟೆಡ್. ಆದರೆ ಅಭಿಷೇಕವನ್ನ ಒಳಗಡೆ ಇದ್ದುಕೊಂಡು ಉಪಯೋಗ ಮಾಡುತ್ತಾ ಇದ್ದಿದ್ದು ದೇವರ ಆತ್ಮ.
ಗಮನಿಸಿ, there are many anointed, but only few are walking with God. ಈ ಭೂಮಿಯಲ್ಲಿ ಅಭಿಷೇಕಿಸಲ್ಪಟ್ಟವರು ಬಹಳ ಜನ ಇದ್ದಾರೆ, ಆದರೆ ದೇವರು ಎಲ್ಲರ ಸಂಗಡವಿಲ್ಲ. ಬೈಬಲ್ ವಾಕ್ಯ ಹೇಳ್ತಾ ಐತೆ, ಸಂಸೋನನು ದೇವರು ತನ್ನನ್ನು ಬಿಟ್ಟಿದ್ದಾನೆ ಎಂದು ಅರಿಯದೆ ಮುಂಚಿನ ಹಾಗೆ ಕೊಸರಿಕೊಂಡು ಹೋಗುವೇನು ಅಂತಂದನು. ಒಂದು ವಿಷಯ, ಅವನ ಮೇಲೆ ಅಭಿಷೇಕ ಇತ್ತು, ಅದರ ಆತ್ಮನು ಅವನನ್ನು ಬಿಟ್ಟು ಹೋದನು. ಸೌಲನು ಅಭಿಷೇಕಿಸಲ್ಪಟ್ಟನು, ಆದರೆ ಸೌಲನನ್ನು ಬಿಟ್ಟು ದೇವರ ಆತ್ಮನು ಹೋದನು. 14ನೇ ವಚನವನ್ನು ಓದಿಕೊಳ್ಳುವ.
ಯೆಹೋವನ ಆತ್ಮವು
ಯೆಹೋವನ ಆತ್ಮವು
ಸೌಲನನ್ನು ಬಿಟ್ಟು ಹೋಯಿತು.
ಗಮನಿಸಿಕೊಳ್ಳಿ, ಯೆಹೋವನ ಆತ್ಮವು ಸೌಲನ್ನ ಬಿಟ್ಟು ಹೋಯಿತು. ಗಮನಿಸಿಕೊಳ್ಳಿ, ಯೆಹೋವನ ಆತ್ಮ ಸೌಲನ್ನು ಬಿಟ್ಟು ಹೋಯಿತು, ಅದರ ಅಭಿಷೇಕವನ್ನು ಬಿಟ್ಟು ಹೋಗಲಿಲ್ಲ. ಅಭಿಷೇಕವನ್ನು ಬಿಟ್ಟು ಹೋಗಲಿಲ್ಲ. ಅದಕ್ಕೆ ದಾವೀದನು ಕೈ ಹಾಕಲಿಲ್ಲ. Is anointed. ಒಬ್ಬ ವ್ಯಕ್ತಿ ಅಭಿಷೇಕಿಸಲ್ಪಡುವುದಾದ್ರೆ 4 ತಿಂಗಳಿಗೆಲ್ಲ, 4 ವರ್ಷಕ್ಕೆಲ್ಲ, ಶಾಶ್ವತ ಕಾಲಕ್ಕೂ ಅಭಿಷಕ್ತನಾಗುತ್ತಾನೆ. But don't be pride because you are anointed. Don't be proud because you are anointed. ನಾನು ಅಭಿಷೇಕ ಹೊಂದಿದ್ದೀನಿ ಅಂತ ಹೇಳಿ ಕೊಚ್ಚಿಕೊಳ್ಳಬೇಡ, ಹೆಮ್ಮೆ ಪಟ್ಟುಕೊಳ್ಳಬೇಡ. ನೀನು ಅಭಿಷೇಕ ಹೊಂದಿದ್ದು ಹೆಮ್ಮೆ ಅಲ್ಲ, ಆತ್ಮನು ನಿನ್ನ ಸಂಗಡ ಇದಾನ ಎಂಬುದೇ ಮುಖ್ಯವ.